ಹಾಯ್ ಎಲ್ರಿಗೂ ನಮಸ್ಕಾರ, Chaithra Dinesh YouTube ಚಾನಲ್ಗೆ ಸ್ವಾಗತ. ನಾನಿವತ್ತು ಹಿತ್ತಾಳೆ ಪಾತ್ರೆಗಳನ್ನ ಹೇಗೆ ಚ ಪಳಪಳ ಅಂತ ಹೊಳೆಯೋ ಹಾಗೆ ತೊಳೆಯೋದು ಅಂತ ಹೇಳ್ಬಿಟ್ಟು ತೋರಿಸ್ಕೊಡ್ತೀನಿ. ನಾನು ಯಾವುದೇ ರೀತಿ ಸೋಪನ್ನು ಬಳಸ್ತಾ ಇಲ್ಲ ಇದಕ್ಕೆ. ಹಾಗೆ ನೋಡಿ, ನೋಡ್ತಾ ಇರ್ಬೋದು ಪಾತ್ರೆಗಳು ಎಷ್ಟು ಕಪ್ಪಾಗಿದೆ ಅಂತ. ಎಷ್ಟೇ ಕಪ್ಪಾಗಿರ್ಬೋದು, ಈ ಒಂದು ಇಂಗ್ರೀಡಿಯೆಂಟಿಂದ ತುಂಬಾ ಈಸಿಯಾಗಿ ಪಳಪಳ ಅಂತ ಹೊಳೆಯೋಗೆ ಮಾಡ್ಬೋದು. ನಾನು ಫಸ್ಟಾಗೆ ಹುಣಸೆಹಣ್ಣನ್ನು ಸ್ವಲ್ಪ ನೀರಲ್ಲಿ ನೆನೆಸಿಟ್ಕೊಂಡು ಕಿವುಚ್ಕೊಂಡಿದ್ದೀನಿ. ಅದಕ್ಕೆ ಎರಡು ಸ್ಪೂನಷ್ಟು ಅರಿಶಿಣನ ಯೂಸ್ ಮಾಡ್ತಾಯಿದ್ದೀನಿ, ಅಡುಗೆ ಅರಿಶಿಣನ ಯೂಸ್ ಮಾಡ್ತಾಯಿದ್ದೀನಿ. ಇದನ್ನು ಎರಡನ್ನೂ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಪಾತ್ರೆಗೆ ಹಚ್ಕೊಳ್ಳೋದಷ್ಟೇ. ಹಿತ್ತಾಳೆ ಪಾತ್ರೆಗೆ ನೀಟಾಗಿ ಹಚ್ಕೊಳ್ತಾ ಇದ್ದೀನಿ. ನಾನು ಒಂದು ಸೈಡ್ ಮಾತ್ರ ಹಚ್ತಾಯಿದ್ದೀನಿ. ಹಚ್ಬಿಟ್ಟು ಒಂದು ಐದು ನಿಮಿಷ ಬಿಟ್ಟರೆ ಸಾಕು, ಪಾತ್ರೆಗಳು ತುಂಬಾ ಪಳಪಳ ಅಂತ ಹೊಳಿಯೋಗೆ ಆಗುತ್ತೆ. ಜಾಸ್ತಿ ಉಜ್ಜೋದು ಬೇಡ, ಯಾವುದೇ ರೀತಿ ಸೋಪ್ ಯೂಸ್ ಮಾಡೋದು ಬೇಡ. ತುಂಬಾ ಚೆನ್ನಾಗಿ ರಿಸಲ್ಟ್ ನಿಮಗೆ ಗೊತ್ತಾಗುತ್ತೆ ನೋಡಿ. ನೋಡಿ, ಜಸ್ಟ್ ನಾನೊಂದು ಫೈವ್ ಮಿನಿಟ್ಸ್ ಬಿಟ್ಟು ಪಾತ್ರೆಗಳನ್ನು ನೀರಲ್ಲಿ ತೊಳ್ಕೊಳ್ತಾ ಇದ್ದೀನಿ ಅಷ್ಟೇ. ಯಾವುದೇ ಥರ ಸೋಪ್ ಹಾಕಿಲ್ಲ ನಾನು. ರಿಸಲ್ಟ್ ನಿಮಗೆ ಗೊತ್ತಾಗ್ತಿದೆ ಅನಿಸುತ್ತೆ. ಒಂದು ಸೈಡ್ ಮಾತ್ರ ಹಚ್ಚಿದೆ, ಇನ್ನೊಂದು ಸೈಡ್ ಹಾಗೆ ಕಪ್ಪಾಗಿದೆ ನೋಡಿ. ಯಾವುದೇ ರೀತಿ ಖರ್ಚಿಲ್ಲದೆ, ಯಾವುದೇ ರೀತಿ ಕಷ್ಟ ಇಲ್ಲದೆ ಆರಾಮಾಗಿ ಇದನ್ನು ಯೂಸ್ ಮಾಡ್ಬೋದು. ನೋಡ್ತಾ ಇರ್ಬೋದು, ರಿಸಲ್ಟ್ ನಿಮಗೇನೆ ಗೊತ್ತಾಗ್ತಿದೆ ಎಷ್ಟು ಪಳಪಳ ಅಂತ ಹೊಳಿಯಾಗಾಗಿದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಹೊಸ ಪಾತ್ರೆಗಳ ಥರ ಕಾಣಿಸ್ತಿದೆ ಅಂತ ಹೇಳಿಬಿಟ್ಟು ಡಿಫ್ರೆನ್ಸ್ ನಿಮಗೆ ಗೊತ್ತಾಗ್ತಿದೆ. ಫ್ರೆಂಡ್ಸ್, ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ. Thank you.